ಹೈಕಮಾಂಡ್ ಖಡಕ್ ವಾರ್ನಿಂಗ್ ಬೆನ್ನಲ್ಲೇ ಸಿಎಂ ಡಿಸಿಎಂ ಸಭೆಯನ್ನ ಮಾಡಿದ್ದಾರೆ. ಬ್ರೇಕ್ಫಾಸ್ಟ್ ಸಭೆಯನ್ನ ಮಾಡಿ ಒಮ್ಮತದ ನಿರ್ಧಾರಕ್ಕೆ ನಾಯಕರು ಬಂದಿದ್ದಾರೆ. ಜಂಟಿ ಸುದ್ದಿಗೋಷ್ಠಿ ನಡೆಸಿ ನಿರ್ಧಾರವನ್ನು ಪ್ರಕಟಿಸಿದ್ದಾರೆ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು. ಹೈಕಮಾಂಡ್ ನಿರ್ಧಾರಕ್ಕೆ ನಾವು ಬದ್ಧರಾಗಿರ್ತೀವಿ, ವರಿಷ್ಠರು ಯಾವ ತರ ನಮಗೆ ಗೈಡ್ ಮಾಡ್ತಾರೋ, ಹೇಳ್ತಾರೋ, ಆದೇಶ ಕೊಡ್ತಾರೋ ಆ ತರ ನಾವು ಅವ್ರ ಮಾತನ್ನು ಕೇಳ್ತೀವಿ, ನಮ್ಮಲ್ಲಿ ಯಾವ ತರಹದ ಗೊಂದಲ ಕೂಡ ಇಲ್ಲ ಅಂತೇಳಿ ಬಹಿರಂಗವಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನಿದ್ದಿರಬಹುದು ಹೈಕಮಾಂಡ್ನ ವಾರ್ನಿಂಗ್ ಅಂತ ನೋಡಿದ್ರೆ, ನೂರ ಮೂವತ್ತಾರು ಸೀಟ್ಗಳು ಪಡ್ಕೊಂಡು ನಾವು ಅಧಿಕಾರಕ್ಕೆ ಕಚ್ಚಾಡೋದು ಸರಿನಾ? ನೂರ ಮೂವತ್ತಾರು ಸೀಟ್ ಬಂದಿದೆ, ಕಂಫರ್ಟಬಲ್ ಮೆಜಾರಿಟಿ ಇದೆ ನಮ್ಮ ಪಾರ್ಟಿಗೆ, ಐದು ವರ್ಷಕ್ಕೆ ಜನಾದೇಶ ಬಂದಿದೆ. ಇಂಥ ಸಂದರ್ಭದಲ್ಲಿ ಹುದ್ದೆಗಳ ವಿಚಾರದಲ್ಲಿ ಕಿತ್ತಾಡೋದು ಸರಿನಾ? ನೀವು ದೆಹಲಿಗೆ ಬರುವ ಮುನ್ನ ಇಬ್ಬರೇ ಕುಳಿತುಕೊಂಡು, ಬೇರೆ ಯಾರೂ ಬೇಡ, ನೀವಿಬ್ಬರೇ ಕುಳಿತುಕೊಳ್ಳಿ, ಕುಳಿತುಕೊಂಡು ಸ್ಪಷ್ಟ ನಿರ್ಧಾರಕ್ಕೆ ಬನ್ನಿ. ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ನೀವು ದೆಹಲಿಗೆ ಬರಕೂಡದು, ಬರಬೇಡಿ. ನೀವಿಬ್ಬರು ಬಣ ಮಾಡಿಕೊಂಡು ತಂತ್ರಗಾರಿಕೆ ಮಾಡೋದಲ್ಲ. ನಿಮ್ಮ ಕಡೆ ಒಂದಷ್ಟು ಜನ, ಅವ್ರ ಕಡೆಯವರು ಒಂದಷ್ಟು ಜನ, ಎಲ್ಲ ಸೇರ್ಕೊಂಡು ಇಲ್ಲಿ ತಂತ್ರ ಮಾಡೋದಲ್ಲ. ನಮಗೆ ಪಕ್ಷ ಮುಖ್ಯ. ನಾವು ತಂತ್ರಗಾರಿಕೆ ಮಾಡಿದ್ರೆ ಇಬ್ಬರಿಗೂ ಅಧಿಕಾರ ಇರಲ್ಲ. ನಾವು ತಂತ್ರ ಏನಾದರೂ ಹೇಳಿದ್ರೆ ನೀವಿಬ್ಬರು ಅಧಿಕಾರ ಕಳ್ಕೊಳ್ತೀರಿ. ಮುಂದೆ ಕೇಂದ್ರ ರಾಜ್ಯದಲ್ಲಿ ಅಧಿವೇಶನ ಬರ್ತಾ ಇದೆ, ನಿಮ್ಮಿಬ್ಬರ ಜಗಳ ರಾಷ್ಟ್ರೀಯ ಮಟ್ಟದಲ್ಲಿ ಡ್ಯಾಮೇಜ್ ಆಗ್ತಾ ಇದೆ. ಇದನ್ನ ಇಲ್ಲಿಗೆ ನಿಲ್ಲಿಸಿ ಒಂದು ನಿರ್ಧಾರಕ್ಕೆ ಬನ್ನಿ. ನಿಮ್ಮ ನಡುವೆ ನಡೆದಂತಹ ಮಾತುಕತೆ ಬಗ್ಗೆ ನಮಗೆ ನೀವು ಮಾಹಿತಿ ಕೊಟ್ಟರೆ ಸಾಕು, ಇಲ್ಲವಾದ್ರೆ ನಾವು ಬೇರೆಯವರನ್ನ ಕೂರಿಸಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಅಂತ ಮಾಹಿತಿ. ಡಿಸೆಂಬರ್ ಹತ್ತೊಂಬತ್ತರ ನಂತರ ಅಧಿಕಾರ ಹಂಚಿಕೆ ಬಗ್ಗೆ ಬೇಕಾದ್ರೆ ಮಾತಾಡೋಣ, ಅಷ್ಟರಲ್ಲಿ ಸೆಷನ್ ಕೂಡ ಮುಗಿಯುತ್ತೆ ಅಂತ ಕಾಂಗ್ರೆಸ್ ಹೈಕಮಾಂಡ್ ಇವರಿಗೆ ಹೇಳಿರುವಂತಹ ಮಾತುಗಳು ಅಂತ.